ಪೂರ್ತಿ ಎಕ್ಸಾಮ್ಸ್ ಯಾರೂ ಬರ್ದಿಲ್ಲ. Because ಯಾಕೆ ಅಂತಂದರೆ ಒಂದು ಕ್ಲಾಸ್ ರೂಮಲ್ಲಿ 24 ಜನ ಇದ್ದಾರೆ ಅಂತಂದರೆ 12 ಜನಕ್ಕಷ್ಟೇ ಕ್ವಶನ್ ಪೇಪರ್ ಬಂದಿದೆ. ಬಟ್ ಅಲ್ಲಿರೋ ಸ್ಟೂಡೆಂಟ್ಸು ಪ್ರಶ್ನೆ ಮಾಡಿದ್ದಾರೆ. ಪ್ರಶ್ನೆ ಮಾಡಿರೋದಕ್ಕೆ ಸುಮಾರು ಆಲ್ಮೋಸ್ಟ್ 20 ಜನದ ಮೇಲೆ FIR ಹಾಕಿದ್ದಾರೆ ಅಂತ ಏನೋ ಕೇಳ್ತಿದ್ದಾರೆ. ನಿನ್ನೆಲ್ಲ ಪ್ರತಿಭಟನೆ ನೀವು ನೋಡಿರ್ಬೇಕು, ನೋಡಿದಿರಾ ಇಲ್ವಾ? ನೋಡಿದಿರಲ್ವಾ? ಮತ್ತು ಅದಾದಮೇಲೆ ನಮ್ಮ ಕರ್ನಾಟಕದಲ್ಲಿ ಏನಪ್ಪ ಅಂದ್ರೆ ನಿಮಗೆ ಗೊತ್ತಿರಬೇಕು, ಗ್ರೂಪ್ ಡಿ ಎಕ್ಸಾಮ್ಸು ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ಸು ಡೈರೆಕ್ಟ್ ರೆಕ್ರೂಟ್ಮೆಂಟ್ ಅಂದರೆ 10% ಮೇಲೆ ರೆಕ್ರೂಟ್ಮೆಂಟ್ ಮಾಡ್ಕೊತಾ ಇದ್ದಾರೆ. KPTCL Line man ಹುದ್ದೆಗಳನ್ನ ಅದು ಕೂಡ ನಾವು ಆಲ್ಮೋಸ್ಟ್ 1 ಮಂತಿಂದ ನಾವು ಅದನ್ನು ಪ್ರಶ್ನೆ ಮಾಡ್ತಾನೆ ಇದ್ದೀವಿ, ಸ್ಪರ್ಧಾತ್ಮಕ ಪರೀಕ್ಷೆ ಮಾಡಿ ರೆಕ್ರೂಟ್ಮೆಂಟ್ ಮಾಡಿ ಅಂತೇಳಿ. ಯಾಕೆಂದರೆ ಆಲ್ಮೋಸ್ಟ್ ಅದರಲ್ಲಿ 2975 ಪೋಸ್ಟ್ ಇದೆ. ಅಂದರೆ ಅದರಲ್ಲಿ almost PC, PSI, almost UPSC exam ಬರೆಯೋರು ಕೂಡ, ಇಂಜಿನಿಯರಿಂಗ್ ಮಾಡಿರೋರು ಎಕ್ಸಾಮ್ ಕಂಪ್ಲೀಟ್ ಮಾಡಿರೋರು ಕೂಡ KPTCL line man exams ಅಂದರೆ ಆ ಹುದ್ದೆ ಬೇಕು ಅಂತ ಕೇಳೋರು ತುಂಬ ಜನ ಇದ್ದಾರೆ. ನಾನು ಲಾಸ್ಟ್ ಟೈಮ್ ರಾಮನಗರ ಚನ್ನಪಟ್ಟಣ ಹೋಗಿ ಭೇಟಿ ಮಾಡಿದಾಗ ಆಲ್ಮೋಸ್ಟ್ ಮೈಸೂರಿಂದ ಇಂಜಿನಿಯರಿಂಗ್ ಸ್ಟೂಡೆಂಟ್ಸು, ಇಂಜಿನಿಯರಿಂಗ್ ಮಾಡಿರೋರು ಕೂಡ ಬಂದು ಪಾಪ ಅವರಿಗೆ ಈ ಒಂದು ಎಕ್ಸಾಮ್ಸ್ ಥ್ರೂ ರೆಕ್ರೂಟ್ಮೆಂಟ್ ಮಾಡಬೇಕಂತ ಕೇಳ್ತಿದ್ದಾರೆ. ಯಾಕೆಂದರೆ ಪೇ ಸ್ಕೇಲ್ ಕೂಡ ಜಾಸ್ತಿನೇ ಇದೆ, ಅದು ನೋಡಿರ್ಬೋದು ಹೌದಲ್ವಾ? 35-40 thousand per month salary ಇದೆ. ಹಂಗಾಗಿ ಅದೊಂದು ಎಕ್ಸಾಮ್ಸ್ ಮಾಡಿ ಅಂತ ತುಂಬ ಕೇಳ್ಕೊತ ಇದೀವಿ. ಬಟ್ ಅದೆಲ್ಲ ಮಾಡ್ತಾ ಇರಲಿಲ್ಲ ಮಿನಿಸ್ಟರು. ಅದ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ಬೇಕಂತ ನಾಳೆ ಪರ್ಮಿಷನ್ ತೊಗೊಂಡಿದ್ವಿ. ಅದ್ರ ನಾಳೆ ಅದು ಪ್ರತಿಭಟನೆ ಮಾಡ್ತಾ ಇದೀವಿ ಫ್ರೀಡಮ್ ಪಾರ್ಕಲ್ಲಿ. ನಿನ್ನೆ ನಿಮಗೆ ಅದು ಅನ್ಎಕ್ಸ್ಪೆಕ್ಟೆಡ್ PDO exams ಆ ಥರ ಆಗಿದೆ. ಮತ್ತು ನೆಕ್ಸ್ಟು ಡಿಸೆಂಬರ್ 7 ಮತ್ತು 8 ನಾನ್ HKದು RPCದು ಎಕ್ಸಾಮ್ಸ್ ಇದೆ ಅಲ್ವಾ, PDO almost ಎಲ್ಲರೂ ಬರೀತಾ ಇದ್ದೀರಲ್ವಾ? ನಿನ್ನೆ ಅವ್ರಿಗಾಗಿದೆ ಅಂದರೆ ನಾಳೆ ನಿಮ್ಗೆ ಆಗಲ್ಲ ಅನ್ನೋದು ಏನು ಗ್ಯಾರಂಟಿ ಇಲ್ಲ, ಹೌದಾ? ಈ KPSC ನಡೆಸೋಂಥ ಎಕ್ಸಾಮ್ಸ್ ಎಲ್ಲನೂ ಹಿಂಗೆ ಮಾಡ್ತಿದ್ದಾರೆ, ಹೌದಾ ಇಲ್ವಾ? KS exams ಹಂಗೆ ಮಾಡಿದ್ರು, CT exams ಮಾರ್ಕ್ಸೇ ಬಿಟ್ಟಿಲ್ಲ, ಮಾರ್ಕ್ಸ್ ಲಿಸ್ಟ್ ಬಿಡಿ ಅಂತ ಎಷ್ಟೊಂದು ಕೇಳ್ತಾ ಇದ್ವಿ. ಈ ಫಾರ್ ಎಕ್ಸಾಂಪಲ್ ಎಷ್ಟೊಂದು ಥರ ಸ್ಕ್ಯಾಮ್ ಆಗ್ತಾ ಇದೆಯಲ್ಲ, ಯಾವ ರೀತಿ ಕಂಟ್ರೋಲ್ ಮಾಡ್ಬೇಕು ಹೇಳಿ? ನೀವು ಬರೀ ಲೈಬ್ರರಿ ಕುತ್ಕೊಂಡು ತುಂಬ ಕಷ್ಟಪಟ್ಟು ಓದ್ತಾ ಇದ್ದೀರಾ, ಬಟ್ ಅದರಲ್ಲೇ ಸೊಸೈಟಿಲಿ ಪ್ರಶ್ನೆ ಮಾಡಿದವ್ರಿಗೆ FIR ಹಾಕೋದು, ಈ ಥರ ಸುಮ್ಮನೆ ಜೈಲಿಗೆ ಕಳ್ಸೋದು, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ನಾವೆಲ್ಲ ಒಂದಾಗಿಲ್ಲ ಅಂತಂದರೆ, ನೀವೆಲ್ಲ ಒಂದಾಗಿ ಏನಾದರೂ ಮಾಡಿದ್ರೆ ಮಾತ್ರ ಏನಾದರೂ ಸೊಸೈಟಿಲಿ ಚೇಂಜಸ್ ಆಗುತ್ತೆ. ಇಲ್ಲ ಅಂತಂದರೆ ನಾವು ಸುಮ್ಮನೆ ಲೈಬ್ರರಿಲಿ ಒಂದು 5 ವರ್ಷ 6 ವರ್ಷ ಸುಮ್ಮನೆ ಒಂದು 5-6 ವರ್ಷ ಓದ್ಕೊಬೇಕಾಗುತ್ತೆ, ಕೊನೆಯಲ್ಲಿ ಖಾಲಿ ಬ್ಯಾಗ್ ಇಟ್ಕೊಂಡು ಮನೆಗೆ ಹೋಗ್ಬೇಕಾಗುತ್ತೆ. ಆ ರೀತಿ ಆಗದೆ ಇರೋದ್ರಿಂದ ನಾನು ಕೇಳ್ಪಟ್ಟಿರೋಂಗೆ ಲಾಸ್ಟ್ 2-3 ಇಯರ್ಸಿಂದ ರೆಕ್ರೂಟ್ಮೆಂಟ್ ಏನಾಗಿದೆ ಅದೆಲ್ಲರೂ ಆಲ್ಮೋಸ್ಟ್ ಲಾಸ್ಟ್ 10 ಇಯರ್ಸಿಂದ ಏನು ಎಕ್ಸಾಮ್ಸ್ ಕ್ಲಿಯರ್ ಆಗ್ತಾ ಇರ್ಲಿಲ್ವಾ ಅವರಷ್ಟೇ ಸೆಲೆಕ್ಟ್ ಆಗ್ತಾ ಇದ್ದಾರೆ. ತುಂಬ ಸ್ಟೂಡೆಂಟ್ಸ್ ಕೇಳಿದ್ದೀನಿ ಸೆಲೆಕ್ಟ್ ಆಗಿರೋರೆಲ್ಲ, ಯಾಕೆಂದರೆ ಯಾರು ಬಡವರಿದ್ದಾರೆ ಮತ್ತು ಪ್ರಾಮಾಣಿಕವಾಗಿ ಯಾರು ನಿಮ್ಮ ಥರ ಕುತ್ಕೊಂಡು ಓದ್ತಾ ಇದ್ದಾರೆ ಅವರಷ್ಟೇ ಸೆಲೆಕ್ಟ್ ಆಗಿದ್ದಾರೆ. ಎಷ್ಟೊಂದು ಎಕ್ಸಾಂಪಲ್ ಇದೆ, PSI ಇರ್ಬೋದು, ಬೇಜಾನ್ ರೆಕ್ರೂಟ್ಮೆಂಟಲ್ಲಿ KEA ನಡೆಸಿರೋಂಥ ಎಕ್ಸಾಮ್ಸ್ ಎಲ್ಲದರಲ್ಲೂ ಕೂಡ ಯಾವುದು ಕರಪ್ಷನ್ ಅಷ್ಟು ಕಡಿಮೆ ಆಗಿದೆ, ಆಗಿದೆ ಇಲ್ವಾ? ಸೆಲೆಕ್ಟ್ ಆಗಿದ್ದಾರಾ ಇಲ್ಲ ನಿಮ್ಮ ಫ್ರೆಂಡ್ಸ್ ಎಲ್ಲ? ಇವಾಗ ನಾನೇ ಫೋನ್ ಮಾಡಿ ಕೇಳಿದಾಗೆಲ್ಲ ಹೇಳಿದ್ದಾರೆ ಅವರು, ಲಾಸ್ಟ್ 10 ಇಯರ್ಸಿಂದ ನಾನು ಓದ್ತಾ ಇದ್ದೀನಿ, ನನಗೆ ಎಕ್ಸಾಮ್ ಕ್ಲಿಯರ್ ಆಗ್ತಿರ್ಲಿಲ್ಲ, because ಬರ್ತಿದ್ದೆ 1:3 ಲಿಸ್ಟಲ್ಲಿ, ಇಲ್ಲಾಂದರೆ ಬಾರ್ಡ್ರಲ್ಲಿ ಹೋಗ್ತಾ ಇತ್ತು ಮಾರ್ಕ್ಸ್ ನೋಡ್ತಿದ್ರೆ.
ಅಂತಾನೆ ಹೇಳ್ತಾ ಇದ್ರು. Because ಯಾಕೆಂದ್ರೆ ಹೋರಾಟ ಮಾಡೋದ್ರಿಂದ ಈಗ ಯಾರೇ ಸ್ಟೂಡೆಂಟ್ಸ್ ತಗೊಂಡೋಗಿ MLA ದುಡ್ಡು ಕೊಟ್ಟರು ನಾನು ಮಾಡ್ಸಲ್ಲ ಅಂತ ಹೇಳ್ತಾರೆ. ಯಾವ್ದಾದ್ರು ಒಂದು ಜಾಬ್ ಬೇಕು, ಒಂದು 50 ಲಕ್ಷ ಕೊಡ್ತೀನಿ, 1 ಕೋಟಿ ಕೊಡ್ತೀನಿ ಅಂದ್ರೂ ಯಾರು ಅಷ್ಟು ಈಸಿಯಾಗಿ ಅಕ್ಸೆಪ್ಟ್ ಮಾಡ್ತಾ ಇಲ್ಲ. Because ಯಾಕೆ ಅಂತಂದ್ರೆ ಸ್ಟೂಡೆಂಟ್ಸ್ ಯೂನಿಟಿ ಹಂಗಿದೆ ಅಂತ ಹೇಳಿ. ಈಗ ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿ ಆಗ್ಬಿಟ್ಟಿದೆ ಅಂತಂದ್ರೆ, ಫಸ್ಟು UP ಬಿಹಾರದಲ್ಲಿ ಯಾವ ರೀತಿ ಇತ್ತು, ಪ್ರತಿಯೊಂದಕ್ಕೂ ಹೋರಾಟ ಮಾಡಿ ಅವರು ತುಂಬ ತುಂಬ ಸ್ಟ್ರಿಕ್ಟಾಗಿ ಎಕ್ಸಾಮ್ ಮಾಡೋ ಥರ ಮಾಡ್ತಿದ್ರು. ಇವಾಗ ಕರ್ನಾಟಕದಲ್ಲೂ ಒಂದು ಹಂತಕ್ಕೆ ಹಂಗೆ ಆಗ್ತಾ ಇದೆ, ಆಗ್ತಾ ಇದೆಯಾ ಇಲ್ವಾ? ಪ್ರತಿ ರೋಡಲ್ಲಿ ಸ್ಟೂಡೆಂಟ್ಸ್ ಯಾವುದೇ ಒಂದು ಸೆಂಟರ್ ಒಂದು ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ ಅಲ್ಲಿ ಧ್ವನಿ ಎತ್ತಾ ಇದ್ದಾರೆ. ಹಂಗೆ ನೀವು ಕೂಡ ಧ್ವನಿ ಎತ್ತಿ ಮತ್ತೆ ಈ ಒಂದು ಪ್ರತಿಭಟನೆಗೆ ನಾಳೆ ಏನು ಪ್ರತಿಭಟನೆ ಮಾಡ್ತಾ ಇದೀವಿ, ಆ ಒಂದು 20 ಜನ ಸ್ಟೂಡೆಂಟ್ಸ್ ಮೇಲೆ ಏನು FIR ಆಗಿದೆ ಅದು ವಾಪಸ್ ತೊಗೊಬೇಕು, FIR ಕಾಪಿಸನ್ನ. ಜೊತೆಲಿ PDO exams ಅದನ್ನ ರೀ ಎಕ್ಸಾಮ್ ಮಾಡ್ಕೊಂಡು ಮಾಡಬೇಕು. ಮತ್ತೆ KPSC ನಡೆಸೋಂಥ ಒಂದು ನೆಕ್ಸ್ಟ್ ಎಕ್ಸಾಮ್ಸ್ ಅಲ್ಲಿ ಒಂದು ಸ್ಟ್ರಿಕ್ಟ್ ಮೆಜರ್ ತೊಗೊಬೇಕು. ತೊಗೊಬೇಕಾ ಬೇಡವಾ? ಈಗ ಫಾರ್ ಎಕ್ಸಾಂಪಲ್ ಯಾವ್ದಾದ್ರು ರೌಡಿ ಇಲ್ಲ ಯಾವ್ದಾದ್ರು CM ಇಲ್ಲಾಂದ್ರೆ PM ಯಾರಾದ್ರೂ ಅಫಿಷಿಯಲ್ಸ್ ಯಾರಾದ್ರೂ ಬರ್ತಾ ಇದಾರೆ ಅಂದ್ರೆ ಒಂದು ಏರಿಯಾದಲ್ಲಿ, ಆ ಏರಿಯಾದಲ್ಲಿ ಬಿಫೋರ್ ಒನ್ ಡೇ ಏನ್ ಮಾಡ್ತಿದಾರೆ ಅಂದ್ರೆ ರೌಡೀಸ್ನೆಲ್ಲ 24 ಅವರ್ಸ್ ಬಿಫೋರ್ ಅವ್ರನ್ನ ಏನ್ ಮಾಡ್ತಾರೆ, ಪ್ರಿವೆಂಟಿವ್ ಅರೆಸ್ಟ್ ಮಾಡ್ತಾರೆ. ಮಾಡ್ತಾರೆ ಇಲ್ವಾ? ಆದ್ರೆ ನಮ್ಮ ಕರ್ನಾಟಕದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಯಾರೆಲ್ಲ ಸ್ಕ್ಯಾಮ್ ಮಾಡ್ತಾ ಇದಾರೆ ಅವ್ರನ್ನೂ ಅಷ್ಟೇ ವಿತಿನ್ ಅಟ್ಲೀಸ್ಟ್ 24 ಅವರ್ಸ್ ಆದ್ರೂ ಅವ್ರನ್ನ ಪ್ರಿವೆಂಟಿವ್ ಅರೆಸ್ಟ್ ಮಾಡಿ ಇಟ್ಕೊಬೇಕು. ಹಂಗಾದ್ರೆ ಒಂಚೂರು ಕರಪ್ಷನ್ ಕಡಿಮೆ ಆಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಅವ್ರು ಆಲ್ರೆಡಿ ಅವರು ಕರಪ್ಷನ್ ಮಾಡ್ತಾ ಇರೋರು ಏನಾಗ್ತಿದೆ ಅಂತಂದ್ರೆ ಅವ್ರು ಒಂದ್ಸತಿ ಅವ್ರ ಟೇಸ್ಟ್ ನೋಡಿರೋರು, ಆ ರುಚಿ ನೋಡಿರೋರು ಮತ್ತೆ ಅದನ್ನ ವಾಪಸ್ ಅದನ್ನ ಟ್ರೈ ಮಾಡೇ ಮಾಡ್ತಾರೆ ಅವರು. ನಿನ್ನೆ ಅದೇ ಆಗಿರೋದು ಅದು ಕ್ವಶನ್ ಪೇಪರ್ ನೀವು ಅದು ನೋಡಿ, AKSSA ಗ್ರೂಪ್ ಅಲ್ಲಿ ಪೇಪರ್ ಹಾಕಿದ್ದಾರೆ ಇವಾಗ ನ್ಯೂಸ್ ಪೇಪರ್ ಕಟಿಂಗು, ಅದ್ರಲ್ಲಿ ಹೇಳಿದ್ದಾರೆ ಯಾವ್ದೋ ಜೆರಾಕ್ಸ್ ಶಾಪ್ಸ್ ಅಲ್ಲಿ ಕ್ಯೂ ಇದ್ರಂತೆ ಕ್ವಶನ್ ಪೇಪರ್ ಪ್ರಿಂಟ್ ಮಾಡ್ಸೋದಕ್ಕೆ. ನೀವು ಇಮೇಜ್ ಮಾಡ್ಕೊಳ್ಳಿ, ನೀವು ಇಷ್ಟೆಲ್ಲ ಕಷ್ಟಪಟ್ಟು ಓದ್ತಾ ಇದ್ದೀರಾ, ಅಲ್ಲಿ ನೋಡಿದ್ರೆ ಸ್ಕ್ಯಾಮ್ ಆಗ್ತಾ ಇದ್ದಾರೆ, ಸ್ಕ್ಯಾಮ್ ಆಗ್ತಾ ಇದೆ. ಅದು ಪಾಪ HK ಅಲ್ಲಿ ಆ ಕಡೆ ಡಿಸ್ಟಿಕ್ 7 ಡಿಸ್ಟಿಕ್ ಅಲ್ಲಿಂದ ಇಲ್ಲೆಲ್ಲ ಬಂದು ಇವರೆಲ್ಲ ಎಕ್ಸಾಮ್ ಬರ್ದಿರೋರು ಪಾಪ ಸ್ಟೂಡೆಂಟ್ಸ್. ಅಲ್ಲಿ ಇಲ್ಲಿ ಇಲ್ಲಿ ಓದ್ತಾ ಇರ್ತಾರೆ ಸ್ಟೂಡೆಂಟ್ಸು, ಅಲ್ಲಿ ಹೋಗಿ ಎಕ್ಸಾಮ್ ಬರೆದು ಬರಬೇಕು, ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ತುಂಬಾ ಕಷ್ಟಪಟ್ಟು ಓದ್ತಾ ಇರ್ತಾರೆ. ಬಟ್ ಅದ್ರಲ್ಲಿ ಸ್ಕ್ಯಾಮ್ ಅಂತ ಒಂದಿಂದಲೂ ಹೋಗಿರುತ್ತೆ ಅದು. ಕರೆಕ್ಟಾ? ಹೌದಾ ಇಲ್ವಾ? ಅಲ್ಲಿ 1 ಲಕ್ಷ ಜನ ಎಕ್ಸಾಮ್ ಬರೆದ್ರೆ ಅಲ್ಲಿ ಇರೋದೇ ಎಷ್ಟಿರುತ್ತೆ? 50ರಿಂದ 100 ಪೋಸ್ಟ್ ಇರುತ್ತೆ. ಎಕ್ಸಾಮ್ಸ್ ಅಟೆಂಡ್ ಮಾಡೋರ ಸಂಖ್ಯೆ ಎಷ್ಟಿದೆ ಹೇಳಿ? 1 ಲಕ್ಷ. ಅನ್ಎಂಪ್ಲಾಯ್ಮೆಂಟ್ ಅಷ್ಟಿದೆ. ನೋಟಿಫಿಕೇಶನ್ ಲಾಸ್ಟ್ ನಾನು ಕೇಳ್ತಾನೆ ಇದೀನಿ ಆಲ್ಮೋಸ್ಟು. ನಿಮಗೆ ನೋಟಿಫಿಕೇಶನ್ FDA STA notification ಎಷ್ಟು ವರ್ಷ ಆಯ್ತು ನೋಟಿಫಿಕೇಶನ್ ಮಾಡಿ ಹೇಳಿ? ಯಾರಾದ್ರೂ ಪ್ರಶ್ನೆ ಮಾಡಿದೀರಾ? ಸುಮ್ಮನೆ ಓದ್ತಾ ಇರ್ತೀವಿ ಅಷ್ಟೇ, ಏನಕ್ಕೆ ಓದ್ತಾ ಇದೀವಿ, ಯಾವ ಎಕ್ಸಾಮ್ಸ್ ಓದ್ತಾ ಇದೀವಿ ಅಂತಲ್ಲ. ಅಲ್ಲಿ ನೋಟಿಫಿಕೇಶನ್ ಆಗ್ತಾ ಇದ್ರೆ ಅಟ್ಲೀಸ್ಟ್ ಯಾರು ಯಾವ್ದಕ್ಕೆ ಬೇಕಾದ್ರೂ ಅದಕ್ಕೆ ಸೆಲೆಕ್ಟ್ ಆಗಿ ಹೋಗ್ತಾರೆ, ಬೇರೆಯವ್ರಿಗೆ ಅಟ್ಲೀಸ್ಟ್ ಬೇರೆ ಒಂದು ಜಾಬ್ ಸಿಗುತ್ತಲ್ವಾ? ನಿಮಗೇನು ಬೇಕು, ಯಾವ ಜಾಬ್ ಬೇಕಾ ಆ ಜಾಬು. ದಯವಿಟ್ಟು ಎಲ್ಲರೂ ಒಂದಾಗಿ ನಾಳೆ ಫ್ರೀಡಮ್ ಪಾರ್ಕಲ್ಲಿ ಪ್ರತಿಭಟನೆ ಇದೆ, ಎಲ್ಲರೂ ಬನ್ನಿ. ಊಟದ ವ್ಯವಸ್ಥೆ ಎಲ್ಲಾನು ಮಾಡ್ಸಿದ್ದೀವಿ. ದಯವಿಟ್ಟು ನಿಮ್ಮ ಪ್ರೆಸೆನ್ಸ್ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಬರ್ತೀರಲ್ವಾ? ಹಾಂ, ಒಂದಿನ ಬಂದರೆ ಏನಾಗುತ್ತಪ್ಪ ಅಂತ ಅನ್ಕೊಂಬೇಡಿ. ಇಲ್ಲಿ ಅಟ್ಲೀಸ್ಟ್ ಬೆಳಗ್ಗೆ ಒಂದು 10 ಗಂಟೆಗೆ ಬಂದು 1-2 ಗಂಟೆಗಾದರೂ ರಿಟರ್ನ್ ಬರ್ಬೋದಲ್ವಾ? ಹಾಂ, ಎಲ್ಲರಿಗೂ ನಿಮ್ಮ ಇವತ್ತು ಅವ್ರಿಗೆ ನೀವು ಸಪೋರ್ಟ್ ಮಾಡಿದ್ರೆ ಅವ್ರು ನಾಳೆ ದಿನ ನಿಮಗೆ ಸಪೋರ್ಟ್ ಮಾಡ್ತಾರೆ, ಕರೆಕ್ಟ್ ಅಲ್ವಾ? ಈಗ ನಾರ್ತ್ ಬೀದರ್, ಗುಲ್ಬರ್ಗ, ರಾಯಚೂರು ಅಲ್ಲಿಂದ ಸ್ವಲ್ಪ ಕಡಿಮೆ ಬರೋಕ್ಕಾಗದೇ ಇರ್ಬೋದು ಎಷ್ಟೋ ಜನಕ್ಕೆ. ದಯವಿಟ್ಟು ಇಲ್ಲೇ ಬೆಂಗಳೂರಲ್ಲಿರೋರು ಅಟ್ಲೀಸ್ಟ್ ಬಂದು ಈ ಒಂದು ಪ್ರತಿಭಟನೆ ಅಲ್ಲಿ ನಿಮ್ಮ ಪ್ರೆಸೆನ್ಸ್ ತುಂಬ ಇಂಪಾರ್ಟೆಂಟು, ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊತೀನಿ. ಬರ್ತೀರಲ್ಲ? ಹಾಂ, ಸೌಂಡೇ ಬರ್ತಾ ಇಲ್ಲ, ಬರ್ತೀರಾ? ಇದು ಅವ್ರದ್ದಲ್ಲ, ನಿಮ್ಮ ಪ್ರತಿಭಟನೆ ಅನ್ಕೊಳ್ಳಿ. ಎಲ್ಲರೂ ಒಂದಾಗಿ ಯಾರದೇ ಇದ್ರೂ ಪರವಾಗಿಲ್ಲ, ಪ್ರತಿಭಟನೆಗೆ ಭಾಗವಹಿಸಿ ಈ ಒಂದು ಪ್ರತಿಭಟನೆನ ಯಶಸ್ವಿಗೊಳಿಸಿ. ಒಂದು ಮೂರು ಡಿಮ್ಯಾಂಡ್ಸ್ ಇದೆ, ಅದನ್ನ ಫುಲ್ಫಿಲ್ ಮಾಡಬೇಕು. ಮತ್ತು ಇದೊಂದೇ ಅಂತಲ್ಲ, ಮುಂದೆ ಆಗಂತ KPSC exams ಇರ್ಬೋದು, ಯಾವುದೇ ಒಂದು ಎಕ್ಸಾಮ್ಸ್, ಯಾವುದೇ ಒಂದು ಬೋರ್ಡ್ ಎಕ್ಸಾಮ್ಸ್ ಇದ್ರೂ ವೆರಿ ಸ್ಟ್ರಿಕ್ಟ್ ಮೆಜರ್ ತೊಗೊಂಡು ಎಕ್ಸಾಮ್ಸ್ ಕಂಡಕ್ಟ್ ಮಾಡಬೇಕು. ಹೌದಲ್ವಾ? ಹೌದಾ ಇಲ್ವಾ? ಓಕೆ, thank you, ನಮಸ್ಕಾರ.